ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಿಸ್ವಾರ್ಥ ಮತ್ತು ಪರೋಪಕಾರದ ಬದುಕು ಭಗವಂತನನ್ನ ಸಾಕ್ಷೀಕರಿಸಿಕೊಂಡಂತೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ವಾಲ್ಮೀಕಿ ನಾಯಕ ಸಂಘವು ಆಯೋಜಿಸಿದಂತಹ ನಿವೃತ್ತ ಅಧಿಕಾರಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿ, ಸರ್ಕಾರಿ ಅಧಿಕಾರಿ ಮತ್ತು ನೌಕರರಿಗೆ ನಿವೃತ್ತಿ ಅನಿವಾರ್ಯವಾದುದು. ಅದಮ್ಯವಾದ ಮತ್ತು ನಿಶ್ಚಲವಾದ ಮನಸ್ಸಿಗೆ ಯಾವುದೇ ನಿವೃತ್ತಿ ಇರುವುದಿಲ್ಲ. ನಿಸ್ವಾರ್ಥ ಪರೋಪಕಾರ ಮತ್ತು ಸಮಾಜ ಸೇವೆಯ ತುಡಿತ ಇದ್ದಲ್ಲಿ ನಿವೃತ್ತಿಯ ಕಲ್ಪನೆ ಜೀವನದ ಅಂತಿಮದವರೆಗೂ ಸುಳಿಯುವುದಿಲ್ಲ. ನಾನು ಮತ್ತು ನನ್ನ ಕುಟುಂಬ ಎನ್ನುವ ಮನಸ್ಥಿತಿಯಿಂದ ಹೊರಬಂದು ಬಡವರು, ಅಸಹಾಯಕರು ಮತ್ತು ನೋವಿನಲ್ಲಿರುವವರ ಮುಖದಲ್ಲಿ ನಗು ತರಿಸುತ್ತಾ ಆ ಕಾರ್ಯಗಳಲ್ಲಿ ತಮ್ಮನ್ನ ತಾವು ಒಳಗೊಂಡಿಸಿಕೊಂಡಂತೆ ಸಂಕಲ್ಪ ಮಾಡೋಣ. ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳು ನಮ್ಮಗಳ ದುಡಿಮೆಯ ಒಂದು ಅಂಶವನ್ನ ಸಮಾಜದಲ್ಲಿನ ಜನರಿಗೆ ಮೀಸಲಿಡೋಣ. ಜೀವನ ಮತ್ತು ದೇಹ ಕೊನೆಗೆ ಅಂತ್ಯವಾಗುತ್ತದೆ. ಈ ಅವಧಿಯಲ್ಲಿ ನಾವು ಮಾಡಿದಂತಹ, ಸಮಾಜಕ್ಕೆ ನೀಡಿದಂತಹ ಕೆಲಸಗಳು ಶಾಶ್ವತವಾಗಿರುತ್ತದೆ ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್, ನಿವೃತ್ತ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಾಜು, ಬಿಜೆಪಿ ಮುಖಂಡ ರಘುನಾಥ್ ಚಂದ್ರಣ್ಣ, ಯರ್ರಗುಂಟಪ್ಪ, ಪುಟ್ಟಮ್ಮ, ರಂಗಾರೆಡ್ಡಿ, ಬೋರಯ್ಯ, ಸಿದ್ದಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ನೆಚ್ಚಿನ ದೊಡ್ಡಬಳ್ಳಾಪುರ ಗ್ರಾಮದ ಎಲ್ಲ ಬಂಧುಗಳೇ, ಯತ್ನಟ್ಟಿ ಗೌಡ್ರೆ, ಹೊನ್ನೂರು ಗೋವಿಂದಪ್ಪನವರೇ, ಚಂದ್ರಣ್ಣನವರೇ, ಚಲ್ಮೇಶ್ ಅವರೇ, ಹಾಗೂ ಇನ್ನೂ ತುಂಬ ಜನ ಇದ್ದೀರಾ, ಎಲ್ಲ ನನ್ನ ಬಂಧುಗಳೇ. ಇವತ್ತು ನನಗೆ ಆಕ್ಚುಲಿ ಇವತ್ತು ರಿಟೈರ್ಡ್ ಆಗಿದೆ ಅಂತ ಇವತ್ತೇ ಗೊತ್ತಾಗಿದ್ದು ನಮ್ಮ ರಾಜಣ್ಣ ಅವರು. ಆಮೇಲೆ ಜಾನಕಿರಾಮ್ ಅವರು ಅನಿರೀಕ್ಷಿತವಾಗಿ ಇಲ್ಲಿ ಸಿಕ್ಕಿದ್ರು. ಹಾಗೇನೆ ಈ ದೊಡ್ಡ ದೊಡ್ಡಬಳ್ಳಾಪುರ ಗ್ರಾಮದಲ್ಲಿ ಸುಮಾರು ಜನ, ಒಂದು ಏಳೆಂಟು ಜನ ನಿವೃತ್ತಿ ಹೊಂದಿರೋ ಅಧಿಕಾರಿಗಳು ಇದ್ದಾರೆ. ನಾವು ಬಹುಶಃ ನಾವು ನಿವೃತ್ತಿ ಹೊಂದಿದ್ದಾರೆ ಅಂತ ನನ್ನ ಅಂದಾಜಿಲ್ಲ, ಯಾಕೆಂದ್ರೆ ಇನ್ನೂ ಹತ್ತು ವರ್ಷ ಕೆಲಸ ಮಾಡುವಂತ ಮನಸ್ಥಿತಿ ಇದೆ ಅವರಿಗೆ. ನಿವೃತ್ತಿ ಹೊಂದಿದ್ದಾರೆ, ಹಾಗೆ ನಿವೃತ್ತಿ ಅನಿವಾರ್ಯ. ಆದ್ರೆ ನಿವೃತ್ತಿ ಹೊಂದಿದ ಮಾತ್ರಕ್ಕೆ ನಮ್ಮ ಜೀವನವೇ ಮುಗಿದೋಯ್ತು ಅನ್ನೋ ಅಂಶಗಳು, ಮುಗಿದೋಯ್ತು ಅನ್ನೋ ಮನಸ್ಥಿತಿನಲ್ಲಿ ಹಲವಾರು ಅಧಿಕಾರಿಗಳು, ನೌಕರರುಗಳು ಇವತ್ತಿದ್ದಾರೆ. ಆದ್ರೆ ಮನಸ್ಸು ಅನ್ನೋದಿದೆಯಲ್ಲ, ನಿವೃತ್ತಿ ದೇಹಕ್ಕಾಗಿದೆ, ಮನಸ್ಸಿಗಾಗಿಲ್ಲ. ಹಾಗಾಗಿ ಅಂತ ಒಂದು ಗಟ್ಟಿಮುಟ್ಟಾದ ಒಂದು ದೃಢ ಮನಸ್ಸನ್ನ ಇಟ್ಕೊಂಡು ನಾವು ಬದುಕಿರೋವರೆಗೂ ಸಮಾಜಕ್ಕೋಸ್ಕರ ಬದುಕ್ತೀವಿ. ಸಮಾಜದಲ್ಲಿ ನೊಂದರು, ಕಷ್ಟದಲ್ಲಿ ಸುಖದಲ್ಲಿ ಇರೋರ ಜೊತೆಲಿ ನಾವು ಭಾಗಿಯಾಗ್ತೀವಿ. ನೊಂದನ ಕಣ್ಣೀರು ಒಲಸ ಕೆಲಸ ನಾವು ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪವನ್ನ, ಒಂದು ದೀಕ್ಷೆಯನ್ನ ನಾವೆಲ್ಲರೂ ಕೂಡ ಇವತ್ತು ತಗೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ಚಿತ್ರದುರ್ಗ ಚಿತ್ರದುರ್ಗದ ಪರಂಪರೆ, ಇತಿಹಾಸ, ಮದಕರಿ ನಾಯಕ, ಅದನ್ನೆಲ್ಲ ತಾರಾಸು ಅವರು, ಇದೇ ತಾಲೂಕಲ್ಲಿ ಹುಟ್ಟಿದಂಥ ಕವಿ ತಾರಾಸು ಅವರು ಕಂಬನಿ ಕೊಯ್ಲು, ರತ್ನ ದುರ್ಗಾಸ್ತಮನ ಈ ಒಂದು ಕಾದಂಬರಿಗಳಲ್ಲಿ ಅವರು ಚಿತ್ರ ಚಿತ್ರೀಕರಿಸಿದ್ದಾರೆ. ಏನು ಚಿತ್ರದುರ್ಗದ ಪಾಳ್ಯಗಾರರು, ಆಮೇಲೆ ಮದಕರಿ ನಾಯಕರ ಅವರ ಔದಾರ್ಯ ಹೆಂಗಿತ್ತು, ಅವರ ಭಾತೃತ್ವ ಹೆಂಗಿತ್ತು, ಅವರ ಸ್ವಾಭಿಮಾನ ಹೆಂಗಿತ್ತು, ಅವರ ಧೈರ್ಯ ಹೆಂಗಿತ್ತು, ರಾಷ್ಟ್ರಾಭಿಮಾನ ಹೆಂಗಿತ್ತು, ಇದೆಲ್ಲವನ್ನೂ ಕೂಡ ಅವರು ಆ ಒಂದು ಕಾದಂಬರಿಗಳಲ್ಲೇ ಚಿತ್ರಿಸಿದ್ದಾರೆ. ನಾವು ಬರೀ ಕಾದಂಬರಿಗಳು ಓದ್ಕೊಂಡು ಚಿತ್ರದುರ್ಗದ ಕೋಟೆಯ ಕಲ್ಲಿನ ಮೇಲೆ ಬಿದ್ದಂತ ಬಿಸಿ ರಕ್ತದ ಕಲೆಗಳು ಇಷ್ಟನ್ನು ಓದ್ಕೊಂಡಿದ್ರೆ ಸಾಲದು. ಇವತ್ತು ನಮ್ಮ ಮನಸ್ಥಿತಿ ಬದಲಾವಣೆ ಆಗಬೇಕು. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಈ ಒಂದು ದೊಡ್ಡುಳ್ಳಾರ್ತಿಯಲ್ಲಿರುವಂಥ ಅಧಿಕಾರಿಗಳು, ನಾಗರಿಕರು ಎಲ್ಲರೂ ಕೂಡ ಸಹೃದಯವಂತರು, ಅಷ್ಟೇ ಸ್ವಾಭಿಮಾನಿಗಳು. ಯಾಕೆಂದ್ರೆ ನನಗೆ ಯಾವಾಗ ಗೊತ್ತಾಯ್ತು ಅಂದ್ರೆ, ನಾನು ತಹಸೀಲ್ದಾರ್ ಆಗಿ ಇಲ್ಲಿ ವರದಿ ಮಾಡ್ಕೊಂಡ ಒಂದ ಒಂದ್ ಎರಡು ತಿಂಗಳಿಗೆ ಒಂದು ಇಶ್ಯೂ ಆಯ್ತು ಇಲ್ಲಿ. ಏನಂದ್ರೆ ವಾಲ್ಮೀಕಿ ಭವನ ಸಂಬಂಧಪಟ್ಟದ್ದು. ವಾಲ್ಮೀಕಿ ಭವನ ಸಂಬಂಧಪಟ್ಟದ್ದು ವಾಲ್ಮೀಕಿ ಭವನಕ್ಕೆ ಐವತ್ತು ಲಕ್ಷ ರೂಪಾಯಿ ದುಡ್ಡು ಹಾಕಿದ್ದಾರೆ ನಮ್ಮ ಮಂತ್ರಿಗಳು ಶ್ರೀರಾಮುಲು, ಮಾಜಿ ಮಂತ್ರಿಗಳು. ಅದನ್ನ ಕನ್ಸ್ಟ್ರಕ್ಷನ್ ಮಾಡಕ್ ಹೋದ್ರೆ ಬೇರೆ ಕೋಮಿನ ರೆಡಿ ಮಾಡ್ತಾರೆ, ಅಲ್ಲಿ ಜಾಗ ಇಲ್ಲ ಅಂತ.
ಹೇಳಿದೆ ಅವ್ರಿಗೆ ಮಂಜಣ್ಣಗೆ.
ನನಗೆ ಮೂರು ಸರಿ ಫೋನ್ ಮಾಡಿ ಶ್ರೀರಾಮುಲು ಸರ್, ಅಣ್ಣ ನೀನು ಎಲ್ಲ ದಾರಿ ಬಿಡಿಸ್ಬಿಟ್ಟಿದೀಯ ಅಣ್ಣ, ಇದೊಂದು ಬಿಡಿಸ್ಲಿಲ್ಲ ನನಗೆ ಅಂತಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅವರ ಪಿ ಎ ಪಾಪೇಶ್ ಗಿಪೇಶ್ ಇವರೆಲ್ಲ ಬಂದು ಸರ್ ಇದೊಂದು ಸಮಸ್ಯೆ ಇದೆ ಅಂತ. ನಾನು ಎರಡು ಮೂರು ರೌಂಡು ಅಲ್ಲಿ Challakere ತಾಲೂಕು ಆಫೀಸಲ್ಲಿ ಅವ್ರ ಜೊತೆ ಮೀಟಿಂಗ್ ಮಾಡಿದ್ರು ಕೂಡ ಆ ಮೀಟಿಂಗು ಸಾಲ್ವ್ ಆಗಲಿಲ್ಲ. ಇಲ್ಲ ಇಲ್ಲ ನಾನು ಅಲ್ಲೇ ಬರ್ತೀನಿ ಅಂತಂತೇಳಿ ಎಲ್ಲ ನನ್ನ ಬಂಧುಗಳಿಗೆ ಎಲ್ಲ ಕೋಮಿನರಿಗೆ ಕರೆಸಿ ಇಲ್ಲಿ ಅವತ್ತು ಒಂದು ಎರಡು ಸಾವಿರ ಜನ ಸೇರಿದ್ರು. ಆ ಎರಡು ಸಾವಿರ ಜನ ಸೇರಿದ್ರೆ.